ಎಲ್ಲರಿಗೂ ನಮಸ್ಕಾರ ರೀ. Ranjita kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲ್ಲಿ ಸ್ಕಿಪ್ ಮಾಡದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮಿಲಿಗೂ ಶೇರ್ ಮಾಡಿರಿ. ಇವತ್ತು ನಾನು ಕರಣಿಕಾಯ್ದ ಜ್ಯೂಸ್ ಮಾಡತ್ತೀನಿ ನೋಡಿರಿ. ಕರಣಿಕಾಯಿ ಸ್ವಚ್ಛಂಗೆ ತೊಗೊಂಬಂದೇನಿ ರೀ. ಸ್ವಚ್ಛಂಗೆ ತೊಗೊಂಬಂದು ಅದರೊಳಗಿಂದ ಬೀಜ ಎಲ್ಲ ತೊಗೊಳತ್ತೀನಿ ರೀ. ಹೋಳ್ಕೊಂಡು ನೋಡಿರಿ, ಈ ಥರ ಹೋಳ್ಕೊಂಡಿನಿ. ಇದ್ರೊಳಗಿನ ಬೀಜ ಎಲ್ಲನೂ ತೊಗೋತೀನಿ ನೋಡಿರಿ. ಇದ್ರ ಜ್ಯೂಸ್ ಚೆನ್ನಾಗಿರ್ತೈತಿ. ಅಂದರೆ ಈಗ ಸಮ್ಮರ್ ಚಾಲೂ ಆಯ್ತು ನೋಡಿರಿ, ಅದ್ರ ಸಲುವಾಗಿ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡೀರಿ, ದೇಹಕ್ಕೂ ತಂಪು. ಇದರೊಳಗಿಂದೆಲ್ಲ ಬೀಜನೂ ತಗೊಂಡಿನಿ ನಾನು, ತಗೊಂಡು ಇಟ್ಕೊಂಡು ನೋಡಿರಿ. ಈಗ ಇದನ್ನೆಲ್ಲ ಸೊಟ್ಟಿ ತೆಗೆದ ಅಂದ್ರೆ ಜ್ಯೂಸ್ ಮಾಡ್ಕೋತೀನಿ ನಾನು. ಈ ಥರ ಹೋಳ್ಕೊಂಡೇನಿ. ಹೋಳ್ಕೊಂಡ ಒಂದೊಂದಾಗಿ ಈ ಥರ ಮಾಡ್ಕೊಂಡೆ ನೋಡಿರಿ. ಈ ಥರ ಮಾಡ್ಕೊಂಡು ಒಂದು ಪ್ಲೇಟ್ನಾಗ ಇಟ್ಕೋತೀನಿ ನಾನು. ಸಕ್ಕರೆನೂ ತೊಗೊಂಡಿನಿ ಹಾಗೆ ಸಣ್ಣ ಸಣ್ಣ ಪೀಸ್ ಮಾಡಿ ಸೊಟ್ಟಿ ಎಲ್ಲ ತೆಕ್ಕೋಬೇಕ್ರಿ ನೋಡಿರಿ. ಈ ಥರ ನಾನು ಒಂದು ಮಿಕ್ಸಿ ಜಾರ್ ಒಳಗೆ ಹಾಕಿ ಇದನ್ನ ರುಬ್ಕೋತೀನಿ ರೀ, ಜ್ಯೂಸ್ ಮಾಡ್ಕೋತೀನಿ. ನಾನು ಎರಡು ಸ್ಪೂನ್ ಆಗಷ್ಟು ಸಕ್ಕರೆ ಹಾಕೋತೀನಿ ರೀ. ಎರಡು ಸ್ಪೂನ್ ಆಗಷ್ಟು ಸಕ್ಕರೆ ಹಾಕ್ಕೊಳಕತ್ತೀನಿ ನೋಡಿರಿ ನಾನು. ಜಾಸ್ತಿ ಸ್ವೀಟ್ ಹಾಕೋಬೇಡ್ರಿ, ಯಾಕಂದರೆ ಜಾಸ್ತಿ ಸ್ವೀಟ್ ಇರ್ತೈತಿ ಇದಕ್ಕೆ. ಈಗ ಮಿಕ್ಸಿ ಒಳಗೆ ಹಾಕಿ ಜ್ಯೂಸ್ ಮಾಡ್ಕೊಂಬರ್ತೀನಿ ರೀ ಇದನ್ನು. ಚೆನ್ನಾಗಿ ಫುಲ್ಲ ನೀ ಇದಕ್ಕೆ ನೀರು ಹಾಕಂಗಿಲ್ಲ ರೀ, ಏನೂ ಇಲ್ಲ. ನೀವು ಹಾಲು ಸೇರಿಸ್ಕೋಬೋದು, ಬಟ್ ನಾನು ಹಾಲು ಸೇರಿಸ್ಕೊಂಡಿರ್ಲಿಲ್ಲ. ಈಗ ರುಬ್ಕೊಂಬಂದೀನಿ ನೋಡಿರಿ. ಒಂದು ಗ್ಲಾಸ್ ಒಳಗೆ ಹಾಕ್ಕೊಳಕತ್ತೀನಿ ನಾನು. ಒಂದು ಅರ್ಧ ಹಣ್ಣಿಗೆ ಇಷ್ಟು ಆಗ್ತೈತೆ ರೀ, ಒಂದು ಗ್ಲಾಸ್ ಆಗ್ತೈತಿ ನೋಡಿರಿ. ಒಂದು ಗ್ಲಾಸ್ ಫುಲ್ ಆಗೈತಿ. ಟೇಸ್ಟ್ ಮಸ್ತಾಗೈತೆ ರೀ. ಕರ್ಣಿಕಾಯಿ ಜ್ಯೂಸ್ ಫುಲ್ಲು ಅಂದ್ರೆ ಅದು ತಂಪು, ದೇಹಕ್ಕೂ ತಂಪು ಮತ್ತು ಮೇಲಾಗಿ ಕುಡ್ದಾಗ ಟೇಸ್ಟ್ ಭಾರಿ ಆತೈತೆ ರೀ. ಇದ್ರೊಳಗೆ ಹಾಲು ಹಾಕೋಬೋದು ರೀ ನೀವು. ಈ ಕರ್ಣಿಕಾಯಿ ಜ್ಯೂಸ್ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.